ಕಾರ್ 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 ಎಲ್ಲೋಡಿ ಕಾರ್.
ಯಾವುದೇ ಗಾಡಿ ಹಾಕಿದ್ರು ನಿಮ್ಗೆ 10 ಕಿಲೋಮೀಟರ್ ಬರ್ತಾ ಇದ್ರೆ ಪೆಟ್ರೋಲಲ್ಲಿ, CNG 18ರಿಂದ 20 ಬರುತ್ತೆ. ನಿಮ್ಮ ಫ್ಯೂಲ್ ಕಾಸ್ಟು ಕಮ್ಮಿ ಆಗುತ್ತೆ, 55 to 60% save ಆಗುತ್ತೆ. ಈ ಕ್ವಿಡ್ ಎಲ್ಲ ನಿಮಗೆ 35ವರೆಗೂ ಬರುತ್ತೆ. ನಿಮ್ಮ ಸ್ವಿಫ್ಟ್ ಡೀಸೆಲ್ 35ವರೆಗೂ ಬರುತ್ತೆ. ಇದು ಒಂದು ನಿಮಗೆ ಪೆಟ್ರೋಲಲ್ಲಿ 4 ಮೈಲೇಜ್ ಕೊಡುತ್ತೆ. CNG ಹಾಕೊಂಡ್ರೆ 13ರಿಂದ 15 ಕೊಡುತ್ತೆ, 7ರಿಂದ 8 ಕೊಡುತ್ತೆ. CNG ಹಾಕೊಂಡ್ರೆ ನಿಮ್ಗೆ 16ರಿಂದ 18 ಕೊಡುತ್ತೆ.
RTO registration ಆಗಿದೆ ನಂದು. RTO approved CNG kit ಇದು. ನನಗೆ 1 ಇಯರಲ್ಲಿ ಇದ್ರ ಖರ್ಚು ಏನಾಕಿದ್ ದುಡ್ಡು ಬಂದ್ಬಿಟ್ಟಿದೆ ನಂಗೆ. ಅರೌಂಡ್ 20-25,000 ರುಪೀಸ್ ತನಕ ನನಗೆ ದುಡ್ಡು ಉಳ್ಕೊಂಡಿದೆ ಈ ವರ್ಷದಲ್ಲಿ.
ಕಾರ್ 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 ಎಲ್ಲಿ ನೋಡಿ ಕಾರ್. ವಾಹ್, ಅಂತೂ ನಮ್ಮ ಕಾರಲ್ಲಂತೂ ಫುಲ್ಲು CNG ಇದೆ. ಹೌದು ಸ್ನೇಹಿತರೆ, ಇದು Kalamadhyamada ಕಾರು, ಕನ್ನಡಿಗರ ಆಶೀರ್ವಾದ ಇದು ಸ್ನೇಹಿತರೆ. ಬೆಂಗಳೂರಲ್ಲಿ ನಿಮಗೆ ಗೊತ್ತಿದೆ ಲಕ್ಷಾಂತರ ಕಾರ್ ಇದಾವಂತೆ. ಆದರೆ ಪೆಟ್ರೋಲು ಅಥವಾ ಫ್ಯೂಯಲ್ದೇ ದೊಡ್ಡ ಸಮಸ್ಯೆ ಸ್ನೇಹಿತರೆ. ದಿನೇ ದಿನೇ ಬೆಲೆಗಳು ಜಾಸ್ತಿ ಆಗ್ತವೆ, ಮಧ್ಯಮ ವರ್ಗದವ್ರ ಜೇಬಿಗೆ ತುಂಬ ಕಷ್ಟ. ನಾನು 90% CNGಯಲ್ಲೇ ಓಡಿಸೋಂಥ ಸ್ನೇಹಿತರೆ, ತುಂಬ ಒಳ್ಳೆ ಮೈಲೇಜ್ ಬರುತ್ತೆ, ಫ್ಯೂಯಲ್ ಎಫಿಷಿಯೆಂಟ್ ಕೂಡ ಸ್ನೇಹಿತರೆ, ಅದರ ಬೆಲೆ ಕೂಡ ತುಂಬ ಕಡಿಮೆ ಇದೆ. ಸೊ ಹಾಗಾಗಿ ತೊಗೊಂಡೆ ಸ್ನೇಹಿತರೆ. ಹೌದು, ನಾನಂತೂ ಕಂಪ್ನಿ ಫಿಟ್ಟೆಡ್ CNG car ತೊಗೊಂಡೆ. ಬೇರೆಯವ್ರ ಕಾರ್ಗಳಲ್ಲಿ ಬರೀ ಪೆಟ್ರೋಲ್ ಇರುತ್ತೆ, ಅವ್ರು CNG ಮಾಡಿಸ್ಬೇಕಾದ್ರೆ ಅವರು ದುಡ್ಡು ಉಳ್ಸೋಕೆ ಆಸೆ ಇರುತ್ತಲ್ವ ಸ್ನೇಹಿತರೆ. ಹೌದು, ಬನ್ನಿ, ಈಗ ನಾನು ಬೆಂಗಳೂರಿನ ವಿದ್ಯಾರಣ್ಯಪುರ ಕಡೆ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಿ ನೋಡಿ, ಇಲ್ಲಿ ಗ್ರೀನ್ ಫ್ಯೂಯಲ್ ಟೆಕ್ ಅಂತ ಹೇಳಿ ಒಂದು ಸಂಸ್ಥೆ ಮಾಡ್ಕೊಂಡಿದ್ದಾರೆ ನಮ್ಮ ಸ್ನೇಹಿತರು ಸಚಿನ್ ಅವರು. ಅವರು ನಿಮ್ಮ ಕಾರು ಪೆಟ್ರೋಲ್ ಕಾರ್ ಆಗಿದ್ರೆ ಅದಕ್ಕೆ CNG ಬದಲಾಯಿಸಿಕೊಡ್ತಾರೆ ಸ್ನೇಹಿತರೆ. ಸೊ ಹೇಗೆ ವರ್ಕ್ ಆಗುತ್ತೆ, ನಿಜಕ್ಕೂ CNG ಬಳಸೋದ್ರಿಂದ ದುಡ್ಡು ಉಳಿಯುತ್ತಾ, ಇಂಜಿನ್ ಸೇಫಾ, ಅದು ಬ್ಲಾಸ್ಟ್ ಆಗಲ್ವಾ, ಅದು ಹೇಗೆ ವರ್ಕ್ ಆಗುತ್ತೆ, ಇದೆಲ್ಲ ಪ್ರಶ್ನೆಗಳಿಗೂ ಅವ್ರು ಉತ್ತರ ಕೊಡ್ತಾರೆ. ಸ್ವಾಗತ ನಿಮಗೆ ನಮ್ಮ ಸಚಿನ್ ಅವರ ಕಥೆಗೆ, CNG ಕಥೆಗೆ, ದುಡ್ಡು ಉಳಿಸುವ ಕಥೆಗೆ. ಬನ್ನಿ ಕೇಳೋಣಂತೆ ಸ್ನೇಹಿತರೆ. ನೋಡಿ, ಇವರೇ ಸಚಿನ್ ಅಂತೇಳಿ ನಮ್ಮ ಸ್ನೇಹಿತರು.
ಹಾಂ, ಆರಾಮ್ ಸರ್.
ಹೇಗಿದ್ದೀರಿ?
ಸರ್, ಪೆಟ್ರೋಲ್ ಗಾಡಿನ CNG convert ಮಾಡಿಕೊಡ್ತೀವಿ.
ಪೆಟ್ರೋಲ್ ಗಾಡಿ CNGಗೆ, ಡೀಸೆಲ್ ಮಾಡೋಕ್ಕಾಗಲ್ವಾ?
ಹೌದು, ಡೀಸೆಲ್ ಇಲ್ಲ, Only petrol car.
So only petrol car. Okay.
Diesel ಮಾಡ್ತಾರೆ, ದಿಲ್ಲಿಯಲ್ಲೆಲ್ಲ ಮಾಡ್ತಾರೆ, ಬಟ್ ಕರ್ನಾಟಕದಲ್ಲಿ ಇನ್ನೂ ಅಪ್ರೂವಲ್ ಬಂದಿಲ್ಲ ಡೀಸೆಲ್ ಸೆಗ್ಮೆಂಟಿಗೆ.
ಹ್ಞೂ ಹ್ಞೂ ಓಕೆ
ಈ ಸದ್ಯ ಪೆಟ್ರೋಲಿಗೆ ಅಪ್ರೂವಲ್ ಬಂದಿದೆ ಕರ್ನಾಟಕದಲ್ಲಿ.
ಓಕೆ.
ಹಾಂ ಹಾಂ.
ಬಟ್ ಯಾಕೆ ಚೇಂಜ್ ಮಾಡ್ತಾ ಇದ್ದೀರಿ?
ಅಂದರೆ ಸರ್, ಮೇನ್ಲಿ ಇದು ಎಮಿಷನ್ ಫ್ರೀ ಸರ್. ಇದು ವಾತಾವರಣಕ್ಕೆ ತುಂಬ ಒಳ್ಳೇದಿದು.
ಹ್ಞೂ
ಎಲೆಕ್ಟ್ರಿಕಲ್ ಥರನೇ ಇದು, ಜೀರೋ ಎಮಿಷನು. ಮತ್ತು ಪೆಟ್ರೋಲ್ಗಿಂತ ನಿಮ್ಗೆ ಒಂದು 8ರಿಂದ 10 ಪ್ಲಸ್ ಆಗುತ್ತೆ. ಯಾವುದೇ ಗಾಡಿ ಹಾಕಿದ್ರು ನಿಮ್ಗೆ 10 ಕಿಲೋಮೀಟ್ರ್ ಬರ್ತಾ ಇದ್ರೆ ಪೆಟ್ರೋಲಲ್ಲಿ, CNGಯಲ್ಲಿ 18ರಿಂದ 20 ಬರುತ್ತೆ. ನಿಮ್ಮ ಫ್ಯೂಲ್ ಕಾಸ್ಟು ಕಮ್ಮಿ ಆಗುತ್ತೆ, ಡಬಲ್ ಮೈಲೇಜ್ ಬರುತ್ತೆ.
ಸೊ ಆಲ್ಮೋಸ್ಟ್ ಡಬಲ್ ಮೈಲೇಜ್ ಬರುತ್ತೆ.
ಮತ್ತು ಫ್ಯೂಲ್ ಕಾಸ್ಟ್ 83 ರುಪೀಸ್ ಇದೆ.
ಹ್ಞೂ
ನಿಮ್ಮ ಪೆಟ್ರೋಲಲ್ಲಿ 102 ರುಪೀಸ್ ಇದೆ.
ಹ್ಞೂ
ನಿಮ್ಗೆ ಅಲ್ಲೊಂದು 20 ರುಪೀಸ್ ಲೆಕ್ಕ ಸೇವ್ ಆಗುತ್ತೆ. ನಿಮ್ಗೊಂದು ರೇಟ್ ಕಮ್ಮಿ, ನಿಮ್ಗೆ 55 to 60% save ಆಗುತ್ತೆ.
ಇಲ್ಲಿ ಮೈಲೇಜ್ ಡಬಲ್ ಆಗುತ್ತೆ, ಅಲ್ಲಿ ರೇಟ್ ಕಮ್ಮಿ ಆಗುತ್ತೆ ಅದು CNGಗೆ.
ಹಾಂ, CNGಗೆ ನೀವು 1000 ರೂಪಾಯಿ ಪೆಟ್ರೋಲ್ ಹಾಕುವಲ್ಲಿ ನೀವು 550, 600 ರೂಪಾಯಿ, ಸಾರಿ 400, 450 ರೂಪಾಯಿ CNG ಹಾಕ್ಕೊಂಡ್ರೆ ಆಯಿತು.
ಸೊ ಸೇಮ್ ಕಿಲೋಮೀಟರ್ಸ್ ಹೋಗುತ್ತೆ.
ಸೇಮ್ ಕಿಲೋಮೀಟರ್ಸು.
ಅಂದರೆ ಅರ್ಧಕ್ಕರ್ಧ ಬಜೆಟ್ ಕಮ್ಮಿ ಆಗುತ್ತೆ,
ಅರ್ಧಕ್ಕರ್ಧ ಕಮ್ಮಿ ಆಗುತ್ತೆ, ಅರ್ಧಕ್ಕಿಂತಲೂ ಜಾಸ್ತಿ ಕಮ್ಮಿ ಆಗುತ್ತೆ, ಉಳಿಯುತ್ತೆ.
ಉಳಿಯುತ್ತೆ. ಸೊ ಪೆಟ್ರೋಲ್ ಕಾರ್ಗೆ CNG convert ಮಾಡ್ಬೋದು, ಎನಿ ಕಾರ್, ಆ ಮಾಡಲು ಈ ಮಾಡಲು ಅಂತ ಏನಿಲ್ಲ.
ಹೌದು ಹೌದು, ಎನಿ ಕಾರ್ ಇಲ್ಲ, ಎನಿ ಕಾರ್ ಮಾಡ್ಬೋದು ಸರ್.
ಬಟ್ ತುಂಬ ಜನ ಕೇಳ್ತಾರೆ, ಪೆಟ್ರೋಲ್ ಕಾರ್ಗೆ CNG convert ಮಾಡಿಬಿಟ್ರೆ ಇಂಜಿನ್ ಲೈಫ್ ಹಾಳಾಗಲ್ವಾ ಅಂತೆಲ್ಲ ಕೇಳ್ತಾರಲ್ಲ.
ಹಾಂ, ಇಲ್ಲ sir, actually sir petrol diesel ಗ್ಯಾಸ್ಗಿಂತ CNG ತುಂಬ ಒಳ್ಳೆಯ ಸರ್.
ಹಾಂ
ಇದರಲ್ಲಿ ಕಾರ್ಬನ್ ಅಲ್ಲ, ಕಾರ್ಬನ್ ಬರಲ್ಲ, ಎಲ್ಲದರಲ್ಲೂ ಕಾರ್ಬನ್ ಬರುತ್ತೆ, ಬಟ್ ನೀವು ಇದರಲ್ಲಿ ಕಾರ್ಬನ್ ಬರಲ್ಲ.
ಹ್ಞೂ
ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು, ಬಟ್ ಎಲ್ಲದಕ್ಕಿಂತ ನಿಮ್ಮ CNGನ ಇಂಜಿನ್ಗೆ ತುಂಬ ಒಳ್ಳೆಯದು. ಬಟ್ ಜನ ಆ ಥರ ತಿಳ್ಕೊಂಡಿದ್ದಾರೆ, ಬಟ್ ರಿಯಲ್ ಹೇಳ್ಬೇಕಂದ್ರೆ ಇಂಜಿನ್ಗೆ CNGನೂ ಒಳ್ಳೆಯದು.
CNG ಹ್ಞೂ
ಇದು ಪ್ರೆಷರ್ ಏರ್ ಸರ್, ಇದು ಅಂದ್ರೆ ಗಾಳಿಕ್ಕಿಂತ 15% ಲೇಟ್ ಆಗಿರುತ್ತೆ.
ಪೆಟ್ರೋಲ್ ಗ್ಯಾಸು ಅದು ಹ್ಞೂ
ಇದರಲ್ಲಿ ವ್ಯಾಕ್ಸ್ ಏನೂ ಬರಲ್ಲ, ನೀವು ಬಿಟ್ಟು ನೋಡಿದ್ರೆ ನಿಮ್ಗೆ ಕಾಣಿಸಲ್ಲ, ಅದು 15% ಲೇಟ್ ಆಗಿರುತ್ತೆ ಇದು.
ಹ್ಞೂ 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 ಹ್ಞೂ
ಅದಕ್ಕೆ ಇದರಲ್ಲಿ ಡಸ್ಟ್ ಗಿಸ್ಟ್ ಏನೂ ಬರಲ್ಲ, ಪ್ಯೂರ್ ಏರ್ ಇರುತ್ತೆ ಇದು.
ಹ್ಞೂ ಸೊ ಇಂಜಿನ್ಗೇನಾ ಆಮೇಲೆ ಹೇಳ್ತಾರೆ ಪೆಟ್ರೋಲಲ್ಲಿ ಪಿಕಪ್ಪು ಚೆನ್ನಾಗಿರುತ್ತೆ, ಗ್ಯಾಸ್ಗಳಲ್ಲಿ ಕಮ್ಮಿ, ಅದೆಲ್ಲ ಇದೆಯಾ ಅಥವಾ ಹೇಗೆ ಅದು?
ಆ ಥರ ಇಂಜಿನ್ಗೆ ಏನಾಗಲ್ಲ ಅದು ಸರ್. ಟ್ಯೂನಿಂಗ್ ಮಾಡೋದ್ರಲ್ಲಿದೆ. ಈಗ ನಾವು ಇಲ್ಲಿ ಇಂಜೆಕ್ಟರ್ ಫಿಟ್ ಮಾಡಿದ್ದೀವಿ.
ಯಾವ ಇಂಜೆಕ್ಟರ್ ಅಂದರೆ?
ಇದು ಇಂಜೆಕ್ಟರ್ ಸರ್.
ಹ್ಞೂ ಹ್ಞೂ
ಇದು ಫಾರ್ ಎಕ್ಸಾಂಪಲ್ ಒಂದು ಸೆಕೆಂಡ್ಗೆ ನಿಮ್ಗೆ 5 ಸಲ ಪೆಟ್ರೋಲ್ ಸ್ಪ್ರೇ ಆದರೆ CNG 5 ಸಲನೇ ಸ್ಪ್ರೇ ಆಗಬೇಕು.
ಹಾಂ ಹ್ಞೂ
4 ಸಲ ಸ್ಪ್ರೇ ಆದರೂ ಜರ್ಕಿಂಗ್ ಬರುತ್ತೆ, 6 ಸಲ ಸ್ಪ್ರೇ ಆದರೂ ಜರ್ಕಿಂಗ್ ಬರುತ್ತೆ.
ಹ್ಞೂ
ಅದು ಸೆಟ್ಟಿಂಗ್ ಮಾಡೋದ್ರಲ್ಲಿ ಇರುತ್ತೆ ಸರ್.
ಓಕೆ.
ಅದು ಪರ್ಫೆಕ್ಟಾಗಿ ಟ್ಯೂನ್ ಮಾಡಿದರೆ ನಿಮಗೆ ಆ್ಯಸ್ ಯೂಸ್ವಲ್ ಪೆಟ್ರೋಲ್ ಏನಿದೆ ಸೇಮ್ CNGಲ್ಲೂ ಪಿಕಪ್ ಕೊಡುತ್ತೆ, ಏನು ತೊಂದರೆ ಇಲ್ಲ.
ಸೊ ಪಿಕಪ್ ಸಮಸ್ಯೆ ಆಗಲ್ಲ.
ಪಿಕಪ್ಸ್ ಏನು ಸಮಸ್ಯೆ ಆಗಲ್ಲ. ಮತ್ತು ಅಡ್ವಾನ್ಸರ್ ಅಂತ ಬರುತ್ತೆ, ಅಡ್ವಾನ್ಸರ್ ಫಿಟ್ ಮಾಡಿದ್ರೆ ನಿಮ್ಗೆ ಇನಿಷಿಯಲ್ ಪಿಕಪ್ ಕೊಡುತ್ತೆ ಗಾಡಿ. ಇದು 20 ಇಯರ್ಸ್ ವ್ಯಾಲಿಡಿಟಿ ಬರುತ್ತೆ ಟ್ಯಾಂಕು, ಗೌರ್ಮೆಂಟ್ ಸರ್ಟಿಫೈಡೇ ಬಂದಿರುತ್ತೆ.
ಹ್ಞೂ
ಆ ಥರ ಬ್ಲಾಸ್ಟ್ ಎಲ್ಲ ಏನೂ ಆಗಲ್ಲ. ಬಟ್ ಹೇಳ್ತಾರೆ ಬ್ಲಾಸ್ಟ್ ಅಲ್ಲೊಂದು ಇಲ್ಲೊಂದು ಆಗುತ್ತೆ, ಬಟ್ ಎಲ್ಲೂ ಆಗಿಲ್ಲ.
ಹ್ಞೂ
ನೀವು LPGನಾಗ ಈಗ 2 ಲಕ್ಷ ಆಟೋ ಓಡ್ತಾ ಇದೆ LPG ಬೆಂಗಳೂರಲ್ಲಿ.
ಬ್ಯಾಂಗ್ಳೂರ್ಲೆ. ಹ್ಞೂ
ಇಲ್ಲಿವರೆಗೂ ನೀವು ಒಂದು 10-15 ವರ್ಷ ಯಾವುದೋ ಬ್ಲಾಸ್ಟ್ ಕೇಳಲಿಲ್ಲ ನೀವು.
ಹ್ಞೂ
ಬಟ್ CNG ಅದಕ್ಕಿಂತ ಸೇಫ್ ಇದೆ ಸರ್, ಇದು ಏನೂ ಬ್ಲಾಸ್ಟ್ ಆಗಲ್ಲ.
ಹ್ಞೂ ಓಕೆ.
ಬಟ್ ಕೆಲವರೆಲ್ಲ 10 ವರ್ಷ ವ್ಯಾಲಿಡಿಟಿ, 5 ವರ್ಷ ವ್ಯಾಲಿಡಿಟಿ ಟ್ಯಾಂಕ್, ಆ್ಯಕ್ಚುಲಿ ಟ್ಯಾಂಕ್ ಬರೋದು 20 years validity.
CNG tank
ಕೆಲವರು 10 ಇಯರ್ಸ್ ವ್ಯಾಲಿಡಿಟಿ ಅಂತ ಹಾಕ್ತಾರೆ, ಅದು 10 ಇಯರ್ಸ್ ಯೂಸ್ ಆಗಿರುತ್ತೆ ಟ್ಯಾಂಕ್. ಸ್ವಲ್ಪ ಸೆಕೆಂಡ್ಸ್ ಟ್ಯಾಂಕೆಲ್ಲ ನೋಡಿ ನೀವು ಹಾಕೋರು ಸ್ವಲ್ಪ ಡೇಟೆಲ್ಲ ನೋಡಿಬಿಟ್ಟು ಟ್ಯಾಂಕಲ್ಲಿ ಆಮೇಲೆ ಹಾಕ್ಕೊಂಡ್ರೆ ಒಳ್ಳೇದು ಸರ್. ಗೌರ್ಮೆಂಟ್ ರೂಲ್ ಪ್ರಕಾರ 3 ವರ್ಷಕ್ಕೆ ಒಂದ್ಸಲ ಫಿಟ್ನೆಸ್ ಮಾಡಿಸ್ಕೊಳ್ಳೇಬೇಕು.
ಹೌದಾ? ಓಕೆ.
ಹಾಂ, ಎವ್ರಿ ಇಯರ್ಸ್ ಮಾಡಿಸ್ಕೊಂಡ್ರೆ ಒಳ್ಳೇದು.
ಹ್ಞೂ ಹ್ಞೂ
ಮತ್ತು ಇದರಲ್ಲಿ ಏನು ತೊಂದರೆ ಇಲ್ಲ ಸರ್.
ಇದ್ಯಾವ ಕಾರ್ ಇದು?
ಇದು ಬ್ರೇಜಾ ಸರ್, ಮಾರುತಿ ಬ್ರೇಜಾ.
ಬ್ರಿಜಾ. ಸೊ ಕಂಪ್ನಿಯಿಂದ CNG ಬರಲ್ಲ ಇದಕ್ಕೆ?
ಹಾಂ ಹಾಂ, ಈ ಕಂಪ್ನಿಯಿಂದ ಬರಲ್ಲ, ಕಂಪ್ನಿಯಿಂದ ಬರುತ್ತೆ.
ನೀವು ಹ್ಞೂ
ನಾವು ಕಂಪ್ನಿ ಕೆಲವು ಬುಕ್ಕಿಂಗ್ 1 year 2 year delay ಆಗುತ್ತೆ ಅಂಥವ್ರು ತಗೊಂಬ ಹಾಕ್ತಾರೆ.
ಹ್ಞೂ
ಇನ್ನೊಂದು ಕಂಪ್ನಿ ಫಿಟ್ಟೆಡ್ ಸರ್ವಿಸ್ ಸಿಗಲ್ಲ, ಹೊರಗಡೆ ಏನೇ ಫಾಲ್ಟ್ ಆದರೂ ಕಂಪ್ನಿಯಿಂದ ಏನೂ ಸರ್ವಿಸ್ ಸಿಗಲ್ಲ, ಹೊರಗಡೆನೇ ಮಾಡಿಸ್ಕೋಬೇಕು.
ಹ್ಞೂ
ಆ ಸಾಫ್ಟ್ವೇರ್ ನಿಮ್ಗೆ ಹೊರಗಡೆ ಎಲ್ಲೂ ಸಿಗಲ್ಲ, ಈ ಕಂಪ್ನಿ ಸಾಫ್ಟ್ವೇರ್ ನಿಮ್ಗೆ ಹೊರಗಡೆ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಏನೇ ರಿಪೇರಿ ಅಂದ್ರೂ ಕಂಪ್ನಿಗೆ ಹೋಗ್ಬೇಕಾಗತ್ತೆ. ಅಲ್ಲಿ 2-3 ಒಂದು ಸ್ಪೇರ್ ಆದರೂ 2-3 ಮಂತ್ ವೇಟಿಂಗ್ ಪೀರಿಯಡ್ ಇರುತ್ತೆ, ಬುಕ್ ಮಾಡಿ ತರಿಸ್ಬೇಕು.
ಬುಕ್ ಮಾಡಿ ತರಿಸ್ಬೇಕು ಅವರು. ಹ್ಞೂ
ಎಲ್ಲ ಬೋರ್ಡ್ ತುಂಬ ಕಂಪ್ಲೇಂಟ್ಸ್ ಬರುತ್ತೆ ನಮಗೆ.
ಓಹೋ.
ಆವಾಗ ಅಂಥವರೆಲ್ಲ ಹೊರಗಡೆ ಫಿಟ್ ಮಾಡಿಸ್ಕೊಂಡ್ರೆ ಒಳ್ಳೆ ಸರ್, ಇಮಿಡಿಯೇಟ್ ಆಗಿ ಸರ್ವಿಸ್ ಸಿಗುತ್ತೆ. ನಾವು ಈಗ ಇದು ವಾರಂಟಿ ಕೊಟ್ಟಿದ್ರೆ, ಫಾರ್ ಎಕ್ಸಾಂಪಲ್ ಪಾರ್ಟ್ ವ್ಯಾರಂಟಿ ಕೊಟ್ಟಿದ್ರೆ ನಾವು ಕೂಡಲೇ ರಿಪ್ಲೇಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಇನ್ನು ಅದನ್ನು ನಾವು ಕಂಪ್ನಿ ಕಳಿಸ್ಬಿಟ್ಟು ಅದು ಅವ್ರು ಬರೋಲ್ಲವ್ರಿಗೆ ನಾವು ವೇಟ್ ಮಾಡಿಸಲ್ಲ. ಇವು ಹೊಸ ಬಾಕ್ಸ್ ಪೀಸ್ ಹೊಡ್ಬಿಟ್ಟು ಕೂಡಲೇ ಹಾಕ್ಕೊಟ್ಬಿಡ್ತೀವಿ.
ಹಾಕ್ಕೊಡ್ತೀರಿ,
ಕಂಪ್ನಿಯಲ್ಲಿ ಹಂಗಲ್ಲ, ಅದನ್ನು ರಿಪ್ಲೇಸ್ ಮಾಡ್ಲಿಕ್ಕೆ ಅವರು ಬೇರೆ ಕಂಪ್ನಿ ಕಳಿಸಿ ಆಮೇಲೆ ಬರೋದಂದ್ರೆ ಅದು 1-2 ಮಂತ್ ಆಗುತ್ತೆ.
ಆರ್ಡ್ರ್ ಮಾಡಬೇಕು. ಹ್ಞೂ ಹ್ಞೂ
ಮತ್ತು ಸ್ಪೇರ್ಸು ತುಂಬ ಕಾಸ್ಟ್ಲಿ ಇರುತ್ತೆ.
ಹ್ಞೂ
ಈಗ ಫಿಲ್ಲಿಂಗ್ ವಾಲೆ ನಿಮ್ಗೆ ನಮ್ಮ ಹತ್ರ 1,500-2,000 ಸಿಕ್ಕಿದ್ರೆ ಅಲ್ಲ, ಅದೇ 8,000ರಿಂದ 10,000 ಆಗುತ್ತೆ. CNG Brezza car ನಿಮ್ಗೆ 1 ಲಕ್ಷ ರೂಪಾಯಿ ಜಾಸ್ತಿ ಆಗುತ್ತೆ ಕಂಪ್ನಿಯಲ್ಲಿ, ಇಲ್ಲ 55-60 ಸಾವಿರದಲ್ಲ ಆಗುತ್ತೆ.
ಹ್ಞೂ ಒಂದು ನಿಮಿಷ ಇರಿ, ಒಂದು ನಿಮಿಷ.
ಕಂಪ್ನಿಗಿಂತ ತುಂಬ ಚೆನ್ನಾಗಿ ಮಾಡ್ಕೊಡ್ತೀವಿ. 2 ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ.
ಹ್ಞೂ ಹ್ಞೂ
ಏನೇ ಆದರೂ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀವಿ. ಪಾರ್ಟ್ ಅಪ್ ಬರುತ್ತೆ. ಇಲ್ಲಿ ವೆಪರೈಸರ್ ಇದೆ ಸರ್ ಇದು.
ಇದು ನೀವು ಕೂರಿಸಿರೋದು?
ಹೌದು. ಈಗ ಇದು ಹಿಂದ್ಗಡೆ ಟ್ಯಾಂಕಿಂದ ಈ ಪೈಪ್ ಲೈನ್ ಬಂದಿರುತ್ತೆ.
ಹಾಂ ಹ್ಞೂ
ಈಗ ನಾವು ಇದು ಫಿಲ್ಲಿಂಗ್ ವಾಲ್ ಸರ್, ಇದು ಈ ಫಿಲ್ ಮಾಡಿರೋದು ಈಗ ಹಿಂದ್ಗಡೆ ಹೋಗುತ್ತೆ.
ಹ್ಞೂ ಇನ್ನು ಟ್ಯಾಂಕ್ ಹಿಂದೆ ಇದೆ.
ಹಾಂ, ಟ್ಯಾಂಕ್ ಇಲ್ಲಿಂದ ಇಲ್ಲಿ ಫಿಲ್ ಮಾಡ್ತೇವೆ. ಇನ್ನು ಹಿಂದ್ಗಡೆನೂ ಕೊಡ್ಬೋದು ಫಿಲ್ಲಿಂಗ್ ವಾಲು, ಬಟ್ ಇದಕ್ಕೆ ಮುಂದ್ಗಡೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಯಾಕಂಗೆ?
ಗೌರ್ಮೆಂಟ್ ಇದ್ರ ಪ್ರಕಾರ ಮುಂದ್ಗಡೆ ಕೊಡಬೇಕು.
ಓ, ಇದು ಗೈಡ್ಲೈನ್ಸ್ ಇದೆ.
ಹಾಂ, ಗೌರ್ಮೆಂಟ್ ಒಂದು ನಮ್ಮೊಂದು ಕ್ಯಾಟ್ ಲೈನ್ ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ಮುಂದ್ಗಡೆನೂ ಕೊಡಬೇಕು.
ಹ್ಞೂ ಸೊ ನೀವು ಇಷ್ಟ ಬಂದ ಕಡೆ ಮಾಡೋಕ್ಕಾಗಲ್ಲ.
ಇಲ್ಲ ಇಲ್ಲ, ಹಿಂದ್ಗಡೆ ಕಸ್ಟಮರ್ ರಿಕ್ವೈರ್ಮೆಂಟ್ ಇದ್ರೆ ಮಾಡ್ಕೊಡ್ತೇವೆ, ಬಟ್ ಮುಂದ್ಗಡೆ ಆಗಿದ್ರೆ ಒಳ್ಳೇದು. ಯಾಕಂದ್ರೆ ಇದು ಆ್ಯಂಗಲ್ ಆಡಿ ಫಿಕ್ಸ್ ಮಾಡಿರ್ತೀವಿ, ಇದು ಏನೂ ಆಗಲ್ಲ, ಟೈಟಾಗಿ ಕೂತ್ಕೊಳ್ಳುತ್ತೆ.
ಹಾಂ ಹಾಂ ಸೊ ಟೈಟಾಗಿ ಕೂತ್ಕೊಳ್ಳುತ್ತದು, ಯಾಕಂದರೆ ಅದು ಬಾಡಿಗೆ ಚಾರ್ಜಿಗೆ ಕೂತ್ಕೊಳ್ತದು.
ಹೌದು, ಕೂತ್ಕೊಳ್ಳುತ್ತೆ.
ಹಾಂ
ಈ ಬಾಡಿಯಲ್ಲಿ ಹಾಕೋದ್ರಿಂದ ಇದೆಲ್ಲ ಸ್ವಲ್ಪ ವೀಕ್ ಆಗಿರುತ್ತೆ, ಪ್ರೆಷರ್ ಬಾಜರ್ ಹಾಕಿ ಲೀಕ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ ಹಾಂ ಸೊ ಅದಾದರೆ ಗಟ್ಟಿ ಕಬ್ಬಣ ಕಚ್ಕೊಂಡಿದೆ.
ಇಲ್ಲೇ ಆದರೂ ತುಂಬ ಒಳ್ಳೆಯದು. ಮತ್ತು ವಾಲ್ ಬಂದಿದ್ದು ಬಾಕ್ಸ್ ಪೀಸಲ್ಲಿ ಫ್ರಂಟ್ ಫಿಲ್ಲಿಂಗ್ ವಾಲೇ ಬಂದಿರುತ್ತೆ.
ಸೂಪರ್. ಹಾಂ ಹಾಂ
ಫಾರ್ ಎಕ್ಸಾಂಪಲ್ ಈ ಬಾಕ್ಸ್ ಪೀಸ್ ಇರುತ್ತೆ.
ಸೊ ಇದೇ ಫಿಲ್ಲಿಂಗು. ಹಾಂ
ಹೌದು, ಇದರಲ್ಲಿ ಫ್ರಂಟ್ ಫಿಲ್ ಮಾಡೋದೇ ಬಂದಿರುತ್ತೆ, ಬ್ಯಾಕ್ ಫಿಲ್ ಮಾಡೋದು ಬಂದಿರಲ್ಲ.
ಹಾಂ ಹಾಂ
ಬಟ್ ಅದು ಒರಿಜಿನಲ್ ಆಗಿರುತ್ತೆ ಅಷ್ಟೆ.
ಓಕೆ, ಒರಿಜಿನಲ್ ವರ್ಕ್ ಅದು.
ಹೌದು.
ಓಕೆ.
ಆಮೇಲೆ ಇದು ಈ ಪೈಪ್ ಇದೆಯಲ್ಲ, ಇಲ್ಲಿಂದ ಈ ರೆಡ್ಯೂಸರ್ ಬರುತ್ತೆ ಸರ್.
ಹ್ಞೂ
ಈ ರೆಡ್ಯೂಸರ್ ಏನಂದ್ರೆ ಹೈ ಪ್ರೆಷರ್ ಗ್ಯಾಸ್, ಈ CNG ತುಂಬ ಪ್ರೆಷರ್ ಇರುತ್ತೆ ಗ್ಯಾಸ್.
ಸೊ ಅದು ರೆಡ್ಯೂಸರು.
ಹೌದು, ತುಂಬ ಪ್ರೆಷರ್ ಇರುತ್ತೆ. ಹೈ ಪ್ರೆಷರ್ನ ಲೋ ಪ್ರೆಷರ್ ಮಾಡಿ ಇಂಜಿನ್ಗೆ ಬಿಡುತ್ತೆ ಇದು.
ಹಾಂ ಹಾಂ ಹಾಂ
ಹಾಂ, ಆಮೇಲೆ ಇಲ್ಲಿ ECM ಬಂದಿರುತ್ತೆ ಸರ್. ECM ಇಲ್ಲಿದೆ ನೋಡಿ, ಇದು ಕಂಟ್ರೋಲ್ ಯೂನಿಟ್.
ಹಾಂ ಹಾಂ
ಇದರಲ್ಲೇ ನಾವು ಕಂಪ್ಲೀಟ್ ಸೆಟ್ಟಿಂಗ್ ಮಾಡ್ತೀವಿ. ಈ ಗಾಡಿಗೆ ಎಷ್ಟು ಫ್ಯೂಲ್ ಬೇಕು, ಪಿಕಪ್ ಹೇಗೆ ಎಲ್ಲ ಅದರಲ್ಲೇ ನಾವು ಚೆಕ್ ಮಾಡಿ ಕಂಪ್ಲೀಟ್ ಟ್ಯೂನಿಂಗ್ ಅದರಲ್ಲೇ ಸೆಟ್ಟಿಂಗ್ ಎಲ್ಲ ಅದರಲ್ಲೇ ಮಾಡ್ತೀವಿ.
ಹ್ಞೂ ಓಕೆ.
ಹಾಂ, ಹೌದು, ಪ್ಲ್ಯಾನ್.
ಪ್ಲಸ್ಸು ಒಂದು ಟ್ಯಾಂಕು.
ಆಮೇಲೆ ಅಲ್ಲಿಂದ ನಿಮಗೆ ಇಲ್ಲಿ ಇಂಜೆಕ್ಟರ್ಸ್ ಬಂದಿರುತ್ತೆ ಸರ್.
ಟ್ಯಾಂಕ್ ನೋಡೋಣ ನೋಡಿ. ಹ್ಞೂ ಹ್ಞೂ
ಇಂಜೆಕ್ಟರ್ಸ್ ಇದು ಸ್ಪ್ರೇ ಮಾಡುತ್ತೆ. ನಿಮಗೆ ಪೆಟ್ರೋಲ್ ಯಾವ ಥರ ಸ್ಪ್ರೇ ಆಗುತ್ತೆ ಅದೇ ಥರ ನಿಮ್ಮ ಗ್ಯಾಸು ಸ್ಪ್ರೇ ಮಾಡುತ್ತೆ ಇಂಜಿನ್ಗೆ.
ಹಾಂ ಹಾಂ ಹಾಂ
ಇದು ಮ್ಯಾನಿಫೋಲ್ಡ್ಗೆ ಕೊಟ್ಟಿರ್ತೇವೆ.
ಓಕೆ.
ಹಾಂ, ಹಿಂದ್ಗಡೆ ಟ್ಯಾಂಕ್ ಸರ್.
ವಾವ್, ಇದೇ ಟ್ಯಾಂಕು.
ಹೌದು,
ಎಷ್ಟು KG?
ಇದು 65 ಲೀಟ್ರ್ ವಾಟರ್ ಕೆಪಾಸಿಟಿ ಅಂತ.
ಹಾಂ
65 ಲೀಟ್ರ್ ಅಂದರೆ ಆ್ಯಕ್ಚುಲಿ ಫಿಲ್ ಆಗೋದು 10 kg. ಇದೇ ಕೆಲವರು 12 kg ಅಂದ್ರೆ ಕೆಲವರು 14 kg ಅಂತಾರೆ. ಬಟ್ 14, 12 ಎಲ್ಲೂ ಆಗಲ್ಲ, 10 ಮ್ಯಾಕ್ಸಿಮಮ್ 10.5ವರೆಗೂ ಫಿಲ್ ಆಗುತ್ತೆ.
ಹ್ಞೂ 10 kg. 10 kg ಇಟ್ಕೊಂಡ್ರು ಒಂದು ಈಗ ಉದಾಹರಣೆಗೆ ಬ್ರೆಜಾ ಎಷ್ಟು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ?
ಹಾಂ, ಹಾಂ,
ಪೆಟ್ರೋಲ್ಗೆ ಎಷ್ಟು ಕೊಡುತ್ತೆ ಬ್ರೆಜಾ?
ಪೆಟ್ರೋಲ್ ಒಂದು 17-18 ಕೊಡುತ್ತೆ ಸರ್ ಹೈವೇದಲ್ಲಿ.
ಸೊ ನೀವು CNG ಹಾಕಿದರೆ
ಇದರಲ್ಲಿ ಒಂದು 30, 28, 30 ಆರಾಮ ಕೊಡುತ್ತೆ. ವಿತ್ ಎಸಿನ ಕೊಡುತ್ತೆ ನಿಮಗೆ.
ವಾವ್, ಆಲ್ಮೋಸ್ಟ್ ಡಬಲ್.
ಡಬಲ್ ಬರುತ್ತೆ ನಿಮ್ಗೊಂದು 60% ಸೇವ್ ಆಗುತ್ತೆ ಆ ಥರ. ಈಗ ಫಾರ್ ಎಕ್ಸಾಂಪಲ್ ಸರ್, ಇದು ಹೊಂಡಾ ಅಕಾರ್ಡ್ ಇದೆಯಲ್ಲ, ಹಾಂ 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 ಇದು ಒಂದು ನಿಮಗೆ ಪೆಟ್ರೋಲಲ್ಲಿ 4 ಮೈಲೇಜ್ ಕೊಡುತ್ತೆ, 4ರಿಂದ 5, ಹಾಂ 5 ಮೈಲೇಜ್ ಕೊಡುತ್ತೆ.
ಅಕಾರ್ಡ್, ಓ ಒಳ್ಳೆ ಕಲ್ಗಾಡಿ ಅದು, ಉದ್ದ ಇರುತ್ತೆ. ಬರೀ 4. ಹಾಂ ಹಾಂ
ಇನ್ನು CNG ಹಾಕೊಂಡ್ರೆ 13ರಿಂದ 15 ಕೊಡುತ್ತೆ. ಹೊಂಡಾ CR ಇನ್ನು ಅಷ್ಟೇ, ಇದೊಂದು 8ರಿಂದ 10 ಮೈಲೇಜ್, 7ರಿಂದ 8 ಕೊಡುತ್ತೆ.
ಹಾಂ
CNG ಹಾಕೊಂಡ್ರೆ ನಿಮ್ಗೆ 16ರಿಂದ 18 ಕೊಡುತ್ತೆ.
ಓಕೆ.
ಕೆಲವರು ಹೆವಿ ಇಂಜನ್ಗೆ ಸೂಟ್ ಆಗುತ್ತೆ ಕೇಳ್ತಾರೆ, ಇದೆಲ್ಲ ತುಂಬ ಹೆವಿ ಇಂಜನ್ ಸರ್, ಏನೂ ತೊಂದರೆ ಇಲ್ಲ.
ಹ್ಞೂ ಟ್ರೈಬರು.
ಟ್ರೈಬರ್ ಕಸ್ಟಮರ್ ಕ್ವಶನ್ ಏನಂದ್ರೆ ಸರ್, ಟ್ಯಾಂಕ್ ಹಾಕಿದ್ರೆ ಹಿಂದ್ಗಡೆ ಸೀಟ್ ಇಟ್ಕೋಬೋದಾ ಕೇಳ್ತಾರೆ.
ಹಾಂ ಹಾಂ ಬನ್ನಿ.
ಅದೊಂದು ತೋರಿಸ್ತೀನಿ ಸರ್. ಅದು ಸ್ವಲ್ಪ ಮುಂದೆ ಹೋಗುತ್ತೆ, ಇರೋ ಇದಕ್ಕಿಂತ ಸ್ವಲ್ಪ ಮುಂದೆ ಹೋಗುತ್ತೆ, ತೊಂದರೆ ಇಲ್ಲ, ಇಟ್ಕೋಬೋದು.
ಸೀಟು.
ಹಾಂ,
ಹಾಂ, ಸೊ ಟ್ಯಾಂಕ್ ಇಲ್ಲಿ ಬಂದು ಕೂತ್ಕೊಳ್ಳುತ್ತೆ.
ಇಲ್ಲಿ ಕೂತ್ಕೊಳ್ಳುತ್ತೆ,
ಓಕೆ, ಬೇಕಾದ್ರೆ ಇದ್ರ ಮೇಲೆ ಬೇಕಾದ್ರೆ ಒಂದು ಬಾಕ್ಸ್ ಮಾಡ್ಕೊಂಬಿಟ್ರು ಆಯಿತು. ಉದಾಹರಣೆಗೆ ನಮ್ಮ ಎರ್ಟಿಗೆ ಆಗಿದೆಯಲ್ಲ, ಸೇಮ್ ಟ್ಯಾಂಕ್ ಮೇಲೆ ಒಂದು ಬಾಕ್ಸ್ ಕೊಟ್ಬಿಟ್ಟಿದ್ದಾರೆ.
ಮಾಡ್ಕೋಬೋದು. ಹೌದು ಹೌದು ಹೌದು, ಬಾಕ್ಸು ಸಿಗುತ್ತೆ ಸರ್, ಮಾಡ್ಕೊಡ್ತಾರೆ.
ಸೊ that is ನೀವೇ ಮಾಡ್ಕೊಡ್ತಿರ್ಬೇಕು. ಓಕೆ,
ಇನ್ನೊಂದು ಸರ್, ಇದು ಕ್ವಿಡ್ ಇದೆಯಲ್ಲ, ಹಾಂ, ಇದು ಸ್ಟೆಪ್ನಿನೂ ಕೆಲವ್ರು ಹಿಂಗೆ ಸ್ಟ್ಯಾಂಡ್ ಮಾಡ್ತಾರೆ, ನಿಲ್ಲಿಸ್ತಾರೆ.
ಕ್ವಿಡ್ಡು. ಹಾಂ, ನಿಲ್ಲಿಸ್ತಾರೆ.
ಬಟ್ ನೀವು ಹೀಗೆ ಇದರಲ್ಲಿ ನಾವು ಹಿಂಗೆ ತಕ್ಕೋಬೋದು, ಆ ಥರ ಇದು ಮಾಡಿದ್ದು.
ಹಾಂ, ಓಕೆ ಓಕೆ. ಸೊ ಕಾರ್ ಚಿಕ್ಕದಿರಲಿ ದೊಡ್ಡದಿರಲಿ CNG ಕೂರಿಸ್ಬೋದು.
ಹಾಂ ಹಾಂ
ಸೊ ಆಯಾ ಕಾರ್ ಕೆಪಾಸಿಟಿ ಮೇಲೆ.
ಹೌದು. ನಿಮ್ಗೆ ಇಲ್ಲಿ ನೋಡ್ಕೊಳ್ಳಿಕ್ಕೆ ಸ್ಟಾರ್ಟಿಂಗ್ ನಿಮ್ಗೆ ಇದು ಪೆಟ್ರೋಲಲ್ಲೇ ಆಗುತ್ತೆ.
ಹಾಂ
ಗಾಡಿಯಲ್ಲಿ ಮಿನಿಮಮ್ ಪೆಟ್ರೋಲ್ ಮೇಂಟೈನ್ ಮಾಡಬೇಕಾಗತ್ತೆ ನೀವು.
ಹ್ಞೂ
ಗಾಡಿ ಸ್ಟಾರ್ಟಿಂಗ್ ಪೆಟ್ರೋಲಲ್ಲಿ ಆಗಿ ಸ್ವಲ್ಪ ಟೆಂಪ್ರೇಚರ್ ಸೆಟ್ ಮಾಡಿರ್ತೀವಿ ಲ್ಯಾಪ್ಟಾಪಲ್ಲಿ.
ಹ್ಞೂ ಹ್ಞೂ
ಆ ಟೆಂಪ್ರೇಚರ್ ಬಂದಮೇಲೆ ಆಟೋಮೆಟಿಕ್ ಅದೇ CNG convert ಆಗುತ್ತೆ.
ಓಕೆ.
ಇನ್ನೂ ಆಗಿಲ್ಲ, ಅದು ಬ್ಲಿಂಕ್ ಆಗ್ತಾ ಇದೆ ಅಲ್ಲಿಂದ. ಹಾಂ, ಇವಾಗ ಕನ್ವರ್ಟ್ ಆಯ್ತು. ಇದು ಗೇಜ್ ಸರ್, ನಿಮಗೆ ಟ್ಯಾಂಕಲ್ಲಿ ಎಷ್ಟು CNG ಇದೆ ಅಂತ ನೋಡ್ಕೊಳ್ಳೋದು. ಇದು ಒಂದೊಂದು ಲೇಟಾಗಿ ಕಮ್ಮಿ ಆಗ್ತಾ ಬರುತ್ತೆ.
ಹಾಂ ಹಾಂ, ಮೀಟ್ರು. ಹ್ಞೂ
ರಿಸರ್ವ್ ಬಂದು ಒಂದು 30-40 ಓಡುತ್ತೆ.
ಹಾಂ ಹಾಂ,
ಆಮೇಲೆ ಅದು ಆಟೋಮೆಟಿಕ್ ಅದೇ ಕನ್ವರ್ಟ್ ತಗೊಳುತ್ತೆ.
ಪೆಟ್ರೋಲ್ ತೊಗೊಳುತ್ತೆ.
ಇನ್ನು ಕೆಲವ್ರು ಭಯ ಪಡ್ತಾರೆ, ಅಡ್ವಾನ್ಸ್ ಗಾಡಿ ಏನಂದ್ರೆ ಗಾಡಿ ರೋಡಲ್ಲಿ ಆಫ್ ಆಗಿ ಹೋಗ್ಬಿಟ್ರೆ ಸ್ಟೇರಿಂಗ್ ಎಲ್ಲ ಲಾಕ್ ಆಗಿಬಿಡುತ್ತೆ.
ಹಾಂ ಹಾಂ
ಬಟ್ ಇದ್ರಲ್ಲಿ ಏನು ಮಾಡಿದಾರೆ, ಆಟೋಮೆಟಿಕ್ ಅದೇ ತಗೊಳುತ್ತೆ. ಆ ಥರ ಏನು ಭಯ ಪಟ್ಕೊಳ್ಳೋದು ಬೇಡ.
ಹ್ಞೂ ಓಕೆ.
ಈಗ ನಾವು ಹಿಲ್ ಸ್ಟೇಷನಲ್ಲಿ ಆಫ್ ಆಯ್ತಂದ್ರೆ ಆಟೋಮೆಟಿಕ್ ಅದೇ ತಗೊಳುತ್ತೆ.
ಹಾಂ ಓಕೆ,
ಮತ್ತು ನೀವು ಎರಡು ವೇರಿಯಂಟ್ ಇರುತ್ತೆ, ನೀವು ಪೆಟ್ರೋಲ್ CNG ಎರಡರಲ್ಲೂ ಓಡಿಸ್ಕೋಬೋದು. ಜಸ್ಟ್ ಇದು ಪ್ರೆಸ್ ಮಾಡಿದರೆ ಅಷ್ಟೇ, ಈಗ CNGಗೆ ಬಂತು ಗಾಡಿ, ಹಾಂ, ಪೆಟ್ರೋಲಿಗೆ ಬಂತು.
ಒಂದು ಬಟನ್ ಅಷ್ಟೇ ಅಲ್ಲ, ಪೆಟ್ರೋಲಿಗೆ ಬಂತು. ಮತ್ತೆ ಓತಿ
ಮತ್ತೆ ಹೊತ್ತಿದ್ರೆ ವಾಪಸ್ CNGಗೆ ಬರುತ್ತೆ.
CNG shift. ಓ, ಒಂದು ಸ್ವಿಚ್ಚು ಶಿಫ್ಟ್ ಆಗುತ್ತದೆ.
ಹೌದು ಹೌದು ಹೌದು, Complete fitting ಬರುತ್ತೆ
Okay, great. ಸೊ ಈಗ ಒಂದು ಈ ಥರ ಒಂದು ಕಾರು, ಒಂದು ಪೆಟ್ರೋಲ್ ಕಾರ್ನ CNG convert ಮಾಡೋಕ್ಕೆ ಎಷ್ಟು ಖರ್ಚು ಬರುತ್ತೆ?
ಸರ್. ಅದು ಬ್ರ್ಯಾಂಡ್ ಮೇಲೆ ಹೋಗುತ್ತೆ. ನಿಮಗೆ 40,000 70,000ವರೆಗೂ ಇದೆ sir.
Okay.
Different type of brand ಇದೆ ಸರ್. ಈ BS6ಗೆಲ್ಲ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, 60, 65, 70 ಎಲ್ಲ ಇದೆ.
ಹಾಂ ಹ್ಞೂ
ಇದು BS4 ಎಲ್ಲ 40,000 ಇದೆ ಸರ್. 2019 ಹಿಂದ್ಗಡೆ ಇರೋ ವೆಹಿಕಲ್ ಎಲ್ಲ BS4 ಆಗಿರುತ್ತೆ.
ಹಾಂ
ಅದಕ್ಕೆಲ್ಲ ನಿಮಗೆ ಸ್ವಲ್ಪ ಅಮೌಂಟ್ ಕಮ್ಮಿ ಆಗುತ್ತೆ. ಡಿಫರೆಂಟ್ ಆಫ್ ಬ್ರ್ಯಾಂಡ್ ಇದೆ ಸರ್. ಸ್ವಲ್ಪ ಇಂಪೋರ್ಟೆಡ್ ಆದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಓಕೆ, ಮತ್ತು ನಿಮ್ಮ ಈ ಸೆಂಟ್ರಿಗೂ ಸರ್ಟಿಫಿಕೇಷನ್ ಇರುತ್ತೆ, ನೀವು ಲೈಸೆನ್ಸ್ ತೊಗೋಬೇಕು ಬಹುಶಃ, ಸುಮ್ಮನೆ ಶುರು ಮಾಡೋಕ್ಕಾಗಲ್ಲ.
ಹಾಂ ಸರ್, ಹೌದು, ಲೈಸೆನ್ಸ್ ಇರುತ್ತೆ. ಇಲ್ಲ ಇಲ್ಲ, ಆಗಲ್ಲ. ನಮ್ಮ ಲೈಸೆನ್ಸ್ ಇದ್ರೆ ನಮ್ಮ ಟ್ರೈನಿಂಗ್ ಇರುತ್ತೆ ಸರ್.
ನೀವೇನು ಟ್ರೈನಿಂಗ್ ತೊಗೊಂಡಿರ್ತೀರಾ? ಹ್ಞೂ
ನಮ್ಮ ಹುಡುಗರು 15 ಇಯರ್ಸಿಂದ ಇದೇ ಫೀಲ್ಡಲ್ಲಿ ಇದ್ದಾರೆ. ದಿಲ್ಲಿ ಹುಡುಗರು 15 ಇಯರ್ಸಿಂದ, ನಾನು 10 ಇಯರ್ಸಿಂದ ಇದೇ.
ಹ್ಞೂ
ಮೊದಲು LPG ಮಾಡ್ತಾಯಿದ್ವಿ, ಈಗ CNG ಮಾಡ್ತೀವಿ.
CNG ಮಾಡ್ತಾರೆ. ಬಟ್ 50% ಕಾಸ್ಟ್ ಸೇವಿಂಗ್ ಅಂತೂ ಆಗೇ ಆಗುತ್ತೆ.
60% ಆಗುತ್ತೆ ಸರ್, 55 to 60%.
ಹ್ಞೂ
ಈ ಕ್ವಿಡ್ಡೆಲ್ಲ ನಿಮಗೆ 35ವರೆಗೂ ಬರುತ್ತೆ.
ಮೈಲೇಜು
ಹಾಂ, ನಿಮ್ಮ ಸ್ವಿಫ್ಟ್ ಡಿಸೈರಲ್ಲಿ 35ವರೆಗೂ ಬರುತ್ತೆ.
ಸರ್, ಯಶವಂತ್ ಅಂತ ಹೇಳ್ಬಿಟ್ಟು ನಮ್ಮ ಹೆಸರು.
ಯಶವಂತ್, ಓಕೆ.
Yes sir.
So ನೀವೇ ಕ್ವಿಡ್ ಓನರು.
ಹೌದು ಸರ್.
ಎಷ್ಟು ವರ್ಷ, ಯಾವ ಮಾಡಲು ಗಾಡಿ ಇದು?
2019 ಮಾಡಲು.
ಹಾಂ,
ಆಲ್ಮೋಸ್ಟ್ ಆಲ್ 9 ಮಂತ್ಸ್ ಆಯಿತು ಫಿಟ್ ಮಾಡಿಸಿ, 9 to 10 months ಆಗ್ತಾ ಬಂತು.
CNG convert ಆಗಿ ಇಲ್ಲೇ ಮಾಡಿಸಿದ್ರಾ?
ಹೌದು. ಹೌದು, ಇಲ್ಲೇ ಮಾಡಿಸಿದ್ದು ಸರ್.
ಓಕೆ.
ಈಗ ನವೇಡೇಸ್ ಎಲ್ಲ ಮೂವ್ ಆಗ್ತಿರೋದು CNG, ಯಾವ್ದು ಅಪ್ಗ್ರೇಡ್ ಆಗ್ತಿದ್ದಾರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಇದು ಅಂತ ಅಂದ್ಬಿಟ್ಟು. ಎಲೆಕ್ಟ್ರಿಕ್ ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ, CNG suitable.
ಓ, ಎಲೆಕ್ಟ್ರಿಕ್ ವೆಹಿಕಲ್ ಕಾಸ್ಟೇ ಜಾಸ್ತಿ.
ಕಾಸ್ಟ್ಲಿ ಆಗುತ್ತೆ, ಮತ್ತೆ ಕನ್ವರ್ಟ್ ಮಾಡಬೇಕು ಅಂದರೆ ಮತ್ತೆ ಅಮೌಂಟನ್ನ ಸ್ಪೆಂಡ್ ಮಾಡಬೇಕಲ್ಲ ನಾವು. ಹೇಗೇನು ಲೈಕ್ 18 ಲ್ಯಾಕ್ 20 ಲ್ಯಾಕ್ಸ್ ಈ ಥರ ಮಾಡಬೇಕು. ಅದೇ ಇದಕ್ಕೆ ಸ್ಮಾಲ್ ಅಮೌಂಟಲ್ಲಿ ಅಪ್ಗ್ರೇಡ್ ಆಗ್ಬೋದು. ಫಾರ್ ಎಕ್ಸಾಂಪಲ್, ನನಗೆ ಪೆಟ್ರೋಲಲ್ಲಿ 5 to 6 rupees cost ಬೀಳ್ತಿದೆ ಪರ್ ಕಿಲೋಮೀಟರ್ ಅಂತಂದರೆ, CNGನಲ್ಲಿ ನನಗೆ 3 to 3.5 rupees ಬರ್ತಾಯಿದೆ ನನಗೆ. I am saving 2 rupees.
ಅರ್ಧಕ್ಕರ್ಧ.
ಅದೇ ಎಲೆಕ್ಟ್ರಿಕ್ ವೆಹಿಕಲ್ಸ್ 1.5 ರುಪೀಸ್ ಬರುತ್ತೆ. ಜಸ್ಟ್ 1.5 ರುಪೀಸಲ್ಲಿ ಅಪ್ಗ್ರೇಡ್ ಮಾಡ್ಕೊಳೋದ್ರಿಂದ ಈಕ್ವಲೆಂಟು ಎಲೆಕ್ಟ್ರಿಕ್ ಇದಕ್ಕೇನೆ ನಾವು ಇದಾಗ್ಬೋದಲ್ಲ ಇದರಲ್ಲಿ. ಸೊ ಲಾಂಗ್ ಪೀರಿಯಡ್ ಯೂಸ್ ಮಾಡ್ಬೋದು. ಹಾಗೇನೆ ಜಸ್ಟ್ ಈಗ ಒಂದ್ಸಲ ವಿಸಿಟಿಂಗ್ ಬಂದಾಗ ಸಚಿನ್ ಅವರೆಲ್ಲ ಮಾಹಿತಿ ಎಲ್ಲ ಚೆನ್ನಾಗಿ ಕೊಟ್ಬಿಟ್ಟು ಎಲ್ಲ ಇದು ಮಾಡಿದ್ರು. ಸೊ ಹಾಗಾಗಿ ಕನ್ವರ್ಟ್ ಆದೆ. ನಾರ್ಮಲ್ ಆಗಿ ನಮಗೆ ಏನು ಪಿಕಪ್ ಬರುತ್ತೋ ಅದೇ ಸೇಮ್ ಪಿಕಪ್ ಇರುತ್ತೆ. ಹೈವೇನಲ್ಲೂ ಕೂಡ ಸೇಮ್ ನಾರ್ಮಲ್ ಪೆಟ್ರೋಲಲ್ಲಿ ಏನು ಟಾಪ್ ಸ್ಪೀಡ್ ರೇಂಜ್ ನಾವು ಟ್ರೈ ಮಾಡ್ತೀವಲ್ಲ, ಸೇಮ್ ರೇಂಜನೇ ಲೈಕ್ 120 130 ಕ್ರಾಸ್ ಮಾಡಿ.
ಸೇಫ್ಟಿ ಇಶ್ಯೂಸ್ ಬಂದಿಲ್ಲ?
ಏನು ಬಂದಿಲ್ಲ ಸರ್ ಇವತ್ತಿನವರೆಗೂ, ಆ ಥರ ಏನು ಪ್ರಾಬ್ಲಮ್ ಆಗಿಲ್ಲ. ಆಲ್ಮೋಸ್ಟ್ 10,000 ರನ್ ಮಾಡಿದ್ದೀನಿ CNGನಲ್ಲೇ ನಾನು ಆಲ್ರೆಡಿ.
ವಾವ್, ಓ, ವಿತ್ ಫ್ಯಾಮಿಲಿ ಓಡಾಡ್ತೀರಾ?
ಹಾಂ, ವಿತ್ ಫ್ಯಾಮಿಲಿ ಓಡಾಡ್ತೀವಿ. ಟ್ರಿಪ್ಪು ಮೈಸೂರು ಹೋಗಿದ್ದೀವಿ. ಈ ಕಡೆ ನಾರ್ಮಲಿ ಮಂತ್ಲಿ ಒನ್ಸ್ ನಾವು ಚಿಕ್ಕಮಗಳೂರು ಹೋಗ್ತಾನೆ ಇರ್ತೀವಿ ನಾವು, ಚಿಕ್ಕಮಗಳೂರು ಕಡೂರಿಗೆ.
ಹ್ಞೂ
ಇವತ್ತಿನವರೆಗೂ ಆ ಥರ ಏನು ಪ್ರಾಬ್ಲಮ್ ಆಗಿಲ್ಲ.
ಓಕೆ.
RTO registration ಆಗಿದೆ ನಂದು. RTO approved CNG kit ಇದು. ಗೇಲ್ ಕಡೆಯಿಂದ, ಗೇಲ್ CNG bunk ಕಡೆಯಿಂದ 25,000 ನನಗೆ ಕೂಪನ್ ಕೊಟ್ಟರು.
ಅಂದರೆ
I can swipe that 500 500 rupees per day ಥರ ನಾನು ಸ್ವೈಪ್ ಮಾಡ್ಬೋದಿತ್ತು ಅದನ್ನು.
25,000 ಫ್ರೀ CNG.
ಹೌದು. ಆ 25,000 ನನಗೆ ಲೈಕ್ 10,000 ಅಂತಂದರೆ I already ನನಗೆ ಒನ್ ಇಯರಲ್ಲಿ ಇದ್ರ ಖರ್ಚು ಏನು ಹಾಕಿದ ದುಡ್ಡು ಬಂದ್ಬಿಟ್ಟಿದೆ ನಂಗೆ ಆಗಲೇ. 10,000 ರನ್ ಮಾಡ್ತೀನಿ ಅಂದರೆ 50,000 ಪೆಟ್ರೋಲ್ ಸ್ಪೆಂಡ್ ಮಾಡಬೇಕಿತ್ತು ನಾನು.
ಹ್ಞೂ,
ಸಿ 25,000 ಅವ್ರು ಪೇ ಮಾಡಿದ್ರು ನನಗೆ. ಅದ್ರ ಮೇಲೆ ಇನ್ನು 5,000 ರುಪೀಸ್ ಹಾಕಿದ್ದೀನಿ ಅಷ್ಟೇ. ನಾನು ಒನ್ ಇಯರ್ ಗಾಡಿ ಓಡಿಸಿದ್ದೀನಿ. ಅರೌಂಡ್ 20-25 thousand rupees ತನಕ ನನಗೆ ದುಡ್ಡು ಉಳ್ಕೊಂಡಿದೆ ಈ ವರ್ಷದಲ್ಲಿ.
ಸೂಪರ್, ಒಳ್ಳೇದಾಗಲಿ. ಇದು ನೀವು CNG convert ಮಾಡ್ತೀರಲ್ಲ, ಅದಕ್ಕೆ RTO register ಮಾಡಿಸ್ಬೇಕು ಅಂತ ಹೇಳ್ತೀರೋ?
ಹೌದೌದು, ಅದು ನಾವು ಡಾಕ್ಯುಮೆಂಟ್ ಕೊಡ್ತೇವೆ, ಅವ್ರು ಮಾಡಿಸ್ಕೋಬೋದು. ಈ ಕಸ್ಟಮರೇ ಮಾಡ್ಕೋಬೇಕಂದ್ರೆ CNG fit ಮಾಡೋ ಮೊದಲೇ RTOದಲ್ಲಿ ಒಂದು ಪರ್ಮಿಷನ್ ತಗೊಬರ್ಬೇಕಾಗತ್ತೆ. ಇಲ್ಲ ಅವ್ರು ಬಂದಿಲ್ಲ ಅಂದ್ರೆ ನಾವು ಮಾಡಿಕೊಡ್ತೇವೆ, ಮಾಡಿಕೊಡ್ತೇವೆ.
ಓಹೋ, ಅದು ನೀವೇ ಮಾಡ್ತೀರಿ? RTO approvals ನೀವೇ ಮಾಡಿಸ್ತೀರಿ?
ಹೌದು. ಅಂದರೆ ಇನ್ಶೂರೆನ್ಸಿಗೆ ಕ್ಲೇಮ್ ಆಗಬೇಕಂದ್ರೆ ಕ್ಲೇಮ್ ಆಗಲ್ಲ ಡೈರೆಕ್ಟ್ ಆಗಿ ಹೋಗಿ. ನೀವು ವಿತ್ ಇನ್ಶೂರೆನ್ಸಲ್ಲಿ ಆ್ಯಡ್ ಆಗಿ ಬರ್ಬೇಕಂದ್ರೆ RTOದಲ್ಲಿ ಎಂಟ್ರಿ ಮಾಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ.
ಮಾಡ್ಕೊಂಡ್ರೆ ಒಳ್ಳೇದು, ಕೂಡಲೇ ಕ್ಲೈಮ್ ಆಗೋಗುತ್ತೆ. ಇಲ್ಲಾಂದ್ರೆ ನೀವು ಟ್ಯಾಂಕೆಲ್ಲ ಬಿಚ್ಚಿಬಿಟ್ಟು ಮತ್ತೆ ಕ್ಲೈಮ್ ಮಾಡಿಕೊಂಡು ಸುಮ್ಮನೆ ರಿಸ್ಕ್ ಆಗುತ್ತೆ. ಅದಕ್ಕೆ ಮಾಡ್ಕೊಂಡ್ರೆ ಒಳ್ಳೇದು ಸರ್.
ಆವಾಗ RC ಕಾರ್ಡಲ್ಲಿ ಪ್ರಾಪರ್ ಡಾಕ್ಯುಮೆಂಟೇಷನ್ನೇ ಬಂದ್ಬಿಡುತ್ತೆ.
ಹಾಂ, ಹೌದು ಹೌದು.
ನನ್ನ ಹೆಸರು ಸಂಪ್ರೀತ್ ಅಂತ.
ಸೊ ಈ ಸ್ವಿಫ್ಟ್ ನಿಮ್ಮದೇನಾ?
ಹಾಂ, ಇದು 2010 ಮಾಡಲು.
ಎಷ್ಟು ವರ್ಷದ, ಯಾವ ಮಾಡಲಿದು? ಈಗ CNG change ಮಾಡಿದ್ರಾ?
ಹಾಂ, ಈಗ ಆಫೀಸಿಗೆ ರೆಗ್ಯುಲರ್ ಬೇಕಾಗುತ್ತೆ ಅಂದ್ಬಿಟ್ಟು ಮೇ ಟೈಮಲ್ಲಿ ಚೇಂಜ್ ಮಾಡಿಸಿದ್ದು.
ಹತ್ತತ್ರ ಒಂದು ವರ್ಷ, 10 ಮಂತ್ಸು.
ಇನ್ನೇನು 10 ಮಂತ್ಸ್ ಈಗ.
ಎಲ್ಲಿ ಮಾಡಿಸಿದ್ರಿ?
ಇಲ್ಲ, ನಮ್ಮದು ಮುಂಚೆ 800 ಇತ್ತು, 800 ಅಂಬಾಸಿಡರು ಇವೆಲ್ಲದೂ ನಾವು CNGಲಿ ಓಡಿಸ್ತಿದ್ದು. ಸೊ ನಮಗೆ ಎಕನಾಮಿಕಲಿ ಬೆಸ್ಟ್ ಅಂತ ಗೊತ್ತಿತ್ತು. ಸೊ ಇದು ನಮ್ಗೆ ಆಲ್ಮೋಸ್ಟ್ ಅಲ್ಲಿ ಒಂದು 8-9 ಬರೋದು ಸಿಟಿಲೆಲ್ಲ ಪೆಟ್ರೋಲ್ಗೆ.
ಪೆಟ್ರೋಲ್ಗೆ?
ಇದು ಇವಾಗ ಆಲ್ಮೋಸ್ಟ್ ನಮಗೆ ಒಂದು 20-24. ಇವಾಗ ನಮ್ಮ ತಂದೆಯವ್ರು ಯೂಸ್ ಮಾಡ್ತಿದ್ದಾರೆ, ಅವರು 28 ಬರ್ತಿದೆ ಅವ್ರಿಗೆ.
8-10 ಮೈಲೇಜ್ ಬರ್ತಾಯಿದೆ, 24 ಬರ್ತಾಯಿದೆಯಾ?
ನಮಗೆ ಹೈವೇಲಿ ರೀಸೆಂಟಾಗಿ 38 ಬಂತು ಲಾಂಗಲ್ಲಿ.
ವಾವ್. ಹ್ಞೂ ಹ್ಞೂ
ನಮ್ಗೆ ತುಂಬ ಎಕನಾಮಿಕಲ್ ಅನಿಸ್ತಿದ್ದು.
ಗ್ರೇಟ್.
ನಾವು ಈಗ ಏನಂತಾರೆ ಕ್ರೂಸಿಂಗ್ ಸ್ಪೀಡು ಅಷ್ಟೇ, ಒಂದು 80-90 ಅಷ್ಟರಲ್ಲೇ ಇರ್ತೀವಿ. ಸೊ ಈಗ ರೋಡ್ ಸೇಫ್ಟಿನ ಮೇಂಟೈನ್ ಮಾಡ್ದಂಗೆ ಇರುತ್ತೆ, ಪ್ಲಸ್ ನಾವು ಸೇಫ್ಟಿಲಿ ಇರ್ತೀವಿ.
ಹ್ಞೂ
ಆಮೇಲೆ ಮೈಲೇಜು ಸಖತ್ ಬರುತ್ತೆ.
ಹ್ಞೂ
ನಾವೀಗ ಆಲ್ಮೋಸ್ಟ್ ಮಲ್ನಾಡ್ ಸೈಡ್ ತುಂಬ ಓಡಾಡ್ತಿರ್ತೀನಿ. ಘಾಟಲ್ಲೆಲ್ಲ 25-26 ಬರುತ್ತೆ ಮೈಲೇಜು. ಆಮೇಲೆ ಓವರ್ ಆಲ್ CNG ಅವೈಲಬಿಲಿಟಿನೂ ಎಲ್ಲ ಕಡೆ ಇದೆ. ನಾವು ಒಂದು 1200 ಎಷ್ಟೋ ಓಡಿಸಿದ್ವಿ. 1200ಲ್ಲಿ 50 ಕಿಲೋಮೀಟರ್ಸ್ ಮಾತ್ರ ನಾವು ಪೆಟ್ರೋಲ್ ಬೇಕಾಗಿತ್ತು, ಯಾಕಂದರೆ ವೆಹಿಕಲಲ್ಲಿ CNG availability ಅಂದರೆ ಖಾಲಿಯಾಗಿತ್ತು. ಅದಕ್ಕೋಸ್ಕರ ಪೆಟ್ರೋಲ್ ಯೂಸ್ ಮಾಡೋದು ಬಿಟ್ಟರೆ ಆಲ್ ಓವರ್ ಈಗ ಗೌರ್ಮೆಂಟ್ ಹಂಗೆ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ. So it's a very good initiative.
Okay, but ನಿಮ್ಮ ಎಷ್ಟು ಖರ್ಚು ಮಾಡಿದ್ರಿ 10 ಮಂತ್ಸಿಂದ CNG ಕಿಟ್ಗೆ?
ಇದು CNG ಕಿಟ್ಗೆ 53, 50 to 53 ತಿಂಗಳಿಗೆ.
workout ಆಯಿತಾ?
ನಾನು ಆಲ್ಮೋಸ್ಟ್ ನಾನು ಬೆಳ್ಳಂದೂರ್ಗೆ ಹೋಗೋದು, ಬೆಳ್ಳಂದೂರು ಕೋರಮಂಗಲ ಯೂಸ್ ಮಾಡ್ತಿದ್ದಿದ್ದು. ಸೊ ನನಗೆ ಹಾಂ ಸೊ ನಮಗೆ ತುಂಬ ತುಂಬ ಡಿಫ್ರೆನ್ಸ್ ಬರುತ್ತೆ.
IT corridor. ಹ್ಞೂ
ಈಗ ಅಲ್ಲಿ ಒಂದೊಂದ್ಸತಿ 6 ಕಿಲೋಮೀಟ್ರ್ 8 ಕಿಲೋಮೀಟ್ರ್ ಬರೀ ಫಸ್ಟ್ ಗೇರಲ್ಲೇ ಹೋಗ್ತೀವಿ. ಈಗ ಪೆಟ್ರೋಲ್ ಅಂತೂ ಕೇಳಂಗೆ ಇಲ್ಲ ಅಲ್ಲೆಲ್ಲ. CNG at least ನಮಗೆ ವರ್ಸ್ಟ್ ಅಂದ್ರೂ 15 ಕೊಡೋದೆ. ಸೊ we can ನಂತರ stay on that.
ಒಳ್ಳೆಯದಾಗಲಿ, ಒಳ್ಳೆ ನಿರ್ಧಾರ ಮಾಡಿದ್ದೀರಿ.
Thank you sir. ಹಾಂ, thank you.
Thank you sir. So ಏನು ಕಂಪ್ಲೇಂಟ್ಸ್ ಇಲ್ಲ?
ಸದ್ಯಕ್ಕೆ ಏನಿಲ್ಲ ಸರ್, ಏನು ತೊಂದರೆ. ಅದೇ ನಿಮಗೆ ಡೀಸೆಲ್ ಓಡಿಸ್ಬಿಟ್ಟು ಇದಕ್ಕೆ ಬರ್ತೀರಾ ಅಂದರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಬಟ್ ಅದು ಬಿಟ್ಟರೆ ನೀವು ಕಾಮ್ ಆ್ಯಂಡ್ ಸ್ಟಡಿಯಾಗಿ ಓಡಿಸ್ತೀರಾ ಅಂದರೆ it's a very good fuel.
Okay,
ಆಮೇಲೆ ಮೋರ್ ಓವರ್ ನಿಮಗೆ ಏನಂತಾರೆ ಗ್ರೀನ್ ಫ್ಯೂಲ್ ಅಲ್ಲ, so it's kind of nature friendly also.
ಹೊಗೆ ಕಮ್ಮಿ, ಹೊಗೆ ಬರಲ್ಲ.
ಹಾಂ.
ನಮಸ್ಕಾರ, ನನ್ನ ಹೆಸರು ಕಿರಣ್ ಅಂತ. ಇದು 2008 ಮಾಡಲು. ಇದು 2008ಇಂದ ನಾನು ಹಾಕ್ಸಿರಲಿಲ್ಲ CNG.
ಹ್ಞೂ
ಈಗ ರೀಸೆಂಟಾಗಿ ಒಂದು 7-8 ತಿಂಗಳು ಹಿಂದೆ ಹಾಕ್ಸಿದ್ದು. ಸೊ ಇದು ಬಂದು ಮೈಲೇಜು ನನಗೆ 5 ಕಿಲೋಮೀಟ್ರ್ ಕೊಡೋದು ಪೆಟ್ರೋಲು.
ಹ್ಞೂ
ಸೊ ಬೇರೆ ಯಾವ ಥರ ಅಂತ ಯೋಚನೆ ಮಾಡಿಕೊಂಡು then CNG ನನಗೆ ಓಕೆ ಅಂತ ಅನ್ನಿಸ್ತು.
ಹ್ಞೂ
ಆ್ಯಂಡ್ ಲಾಜಿಕಾಗಿ ತೊಗೊಳಕ್ಕೆ ಹೋಯ್ತು ಅಂದರೆ CNG is better than any of the other fuels.
ಹೌದಾ?
ಯಾವುದೇ ಫ್ಯೂಯಲ್ ಕಂಪೇರ್ ಮಾಡಿದ್ರು CNG it's green labelled fuel ಅದು.
ಹ್ಞೂ
ಸೊ ಪರಿಸರಕ್ಕೂ ನಿಮಗೆ ಏನು ತೊಂದರೆ ಆಗೋದಿಲ್ಲ, ಕಾರ್ಬನ್ ಎಮಿಷನ್ಸು ತುಂಬ ಕಡಿಮೆ ಇರುತ್ತೆ.
ಹ್ಞೂ
Then okay, this my 14th vehicle, <laughs> 14ನೇ ಕಾರು.
ಹಾಂ, ನಿಮ್ಮ ಲೈಫಲ್ಲಿ 14ನೇ ಕಾರು. ಹಾಂ,
ಅಂದರೆ ನನ್ನ ಲೈಫಲ್ಲಿ 14ನೇ ಕಾರ್ ಅಂದರೆ ಅವ್ನು ಕೊಡಿಸ್ದ, ನಾನು ತೊಗೊಂಡೆ. ನಾವು ಆಟ ಆಡಿದ್ದಷ್ಟೇ, ನಮ್ಮ ಕೈಲಿ ಏನಿಲ್ಲ. ಅವ್ನು ಆಟ ಆಡ್ಸಿದ್ದಕ್ಕೆ ನಾವು ಆಟ ಆಡಿದ್ದು, ಇಲ್ದರೆ ಇದು ಮಾಡ್ತಾರಲ್ಲ.
ಓಕೆ. ಈಗ ಒಂದು CNG fit ಆಗುತ್ತೆ ಎಷ್ಟು ಐಟಮ್ ಇರುತ್ತೆ?
ಬಾಕ್ಸಲ್ಲಿ ಇದೆ ನೋಡಿ ಸರ್, ತೋರಿಸ್ತೀನಿ ನಿಮಗೆ.
ಹಾಂ,
ಇದು ECU ಅಂತ ಹೇಳಿದ್ನಲ್ಲ ಸರ್, ಇದೆ ಸರ್.
ಅದಲ್ಲಿ ಇದೆಯಲ್ಲ ಅದು. ಹಾಂ,
ಹೌದು, ಇದೇ ಕಂಟ್ರೋಲ್ ಯೂನಿಟ್. ಇದರಲ್ಲೇ ನಾವು ಲ್ಯಾಪ್ಟಾಪಲ್ಲಿ ಹಾಕಿ ಸೆಟ್ಟಿಂಗ್ ಮಾಡೋದು.
ಹ್ಞೂ.
ಇದು ಒಂಥರ ಬ್ರೈನ್ ಥರ ಇದು.
ಓಹೋ, CNG ಪಂಪ್ಗೆ ಬ್ರೈನ್ ಅದು.
ಹೌದು, ಇದು ಎಷ್ಟು ಗ್ಯಾಸ್ ಬಿಡಬೇಕು, ಕಟ್ ಆಫ್ ಎಷ್ಟು ಆಗಬೇಕು, ಅದೆಲ್ಲ ಇದೇ ಹೇಳುತ್ತೆ.
ಓಕೆ.
ಇದು ಒಂಥರ ಹಾರ್ಟ್ ಇದ್ದಂಗೆ ಸರ್. ಇದು ವೆಪರೈಸರ್ ಸರ್.
ಹ್ಞೂ.
ಇದು ಹೈ ಪ್ರೆಷರ್ನ ನೀವು ಲೋ ಪ್ರೆಷರ್ ಮಾಡಿ ಬಿಡುತ್ತೆ ಇಂಜಿನ್ಗೆ.
ಹಾಂ, ಅಲ್ಲಿದೆಯಲ್ಲ ಅದು ವೆಪರೈಸರು.
ಹೌದು ಹೌದು, ಇದು ಇದಕ್ಕೆ ಕಳಿಸುತ್ತೆ ಎಷ್ಟು ಬೇಕಂತ, ಇದು ಅಷ್ಟೇ ಬಿಡುತ್ತೆ.
ಓಕೆ. ಹಾಂ,
ಆ ಥರ ನಾಡಿ ಮಿಡಿತ ಇದ್ದಂಗೆ ಸರ್ ಇದು.
ಓಕೆ.
ಇದು ಇದು ಇದಕ್ಕೆ ಕಳಿಸುತ್ತೆ, ಇದು ಇಂಜಿನ್ಗೆ ಕಳಿಸುತ್ತೆ.
ಹಾಂ, ಓಕೆ, ನೈಸ್.
ಹಾಂ, ಎಷ್ಟು ಬೇಕಂತ spray ಮಾಡುತ್ತೆ injectors ಅಂತ.
Okay okay ಓಕೆ.
ಇದೆಲ್ಲ pipe sir.
Pipes and cables.
ಹಾಂ, ಇದರಲ್ಲಿ ಬೇರೆ ಡಿಫ್ರೆಂಟ್ ಆಫ್ ವೇರಿಯಂಟ್ ಬರುತ್ತೆ. ಈ COBD 2 ಅಂತ, COBD 1 ಬರುತ್ತೆ.
ಹ್ಞೂ ಹ್ಞೂ.
ಇದು ಸ್ವಲ್ಪ ಚೆಕ್ ಮಾಡಿ ಹಾಡ್ಕೋಬೇಕಾಗತ್ತೆ ಅದು.
ಓಕೆ. ಸೊ ನಿಮ್ಮಲ್ಲಿ ಸಿಗೋದೆಲ್ಲ ಬೆಸ್ಟ್ ಕ್ವಾಲಿಟಿ.
ಹಾಂ, ಬೆಸ್ಟ್ ಕ್ವಾಲಿಟಿ, ಅದು ಇಂಪೋರ್ಟೆಡ್ ಕ್ವಾಲಿಟಿ ಇದೆ, ಇಂಡಿಯನ್ ಇದೆ.
ಹ್ಞೂ.
ಟೋಟಲ್ 7-8 ಬ್ರ್ಯಾಂಡ್ ಇದೆ ಸರ್ ನಮ್ಮ ಹತ್ರ.
ಓಕೆ.
ಇದು ಯಲಹಂಕ ವಿದ್ಯಾರಣ್ಯಪುರ ಬರುತ್ತೆ ಸರ್.
Vidyaranyapura, Bangalore north.
ಹೌದು ಹೌದು
ಓಕೆ. ಸೊ ಎಲ್ಲರೂ ನಿಮಗೆ CNG ಹಾಕೋಬೇಕಂದ್ರೆ ಇಲ್ಲೇ ಬರಬೇಕು, ಈ ಅಂದರೆ ಡೋರ್ ಸರ್ವಿಸ್ ಹತ್ರದಿಲ್ಲ.
ಹೌದು, ಇಲ್ಲೇ ಬರುವ ಇಲ್ಲ.
ಓಕೆ.
ನಮ್ಮದು ಇನ್ನೊಂದು ಸೆಂಟ್ರ್ ಇದೆ ನೆಲಮಂಗಲದಲ್ಲಿದೆ, ಇನ್ನೊಂದು ವಿಜಯನಗರದಲ್ಲಿದೆ.
ಹ್ಞೂ,
ಟೋಟಲ್ 3 ಸೆಂಟ್ರ್ ಇದೆ ಸರ್.
3 ಸೆಂಟರು.
ಹೌದು,
ಸೊ ಸ್ನೇಹಿತರೆ, ಇದು ಒಟ್ಟಾರೆ CNGಯ ಒಟ್ಟಾರೆ ಕಥೆ. ಸ್ನೇಹಿತರೆ, CNG ಬಗ್ಗೆ ತುಂಬ ಜನಕ್ಕೆ ಪ್ರೀತಿ ಇದೆ. ಅಂದರೆ ಇತ್ತೀಚೆಗೆ CNG ಹಾಕ್ಸ್ಕೋಬೇಕು ನನ್ನ ಕಾರ್ಗೆ, ಆ ಮೂಲಕ ಪೆಟ್ರೋಲ್ ಖರ್ಚು ಮಾಡೋ ದುಡ್ಡು ಉಳಿಸ್ಬೇಕು. ಆಲ್ಮೋಸ್ಟ್ 50%ಗಿಂತಲೂ ಜಾಸ್ತಿ ಕಡಿಮೆ ಖರ್ಚಾಗುತ್ತೆ ಸ್ನೇಹಿತರೆ ಅದು. ಸೊ ಅದು ಇರುವಂಥದ್ದು, ಈ ಒಟ್ಟಾರೆ ಇದ್ರಿರುವಂಥದ್ದು. ಯಾವುದೇ ಇಂಜಿನ್ಗೂ ಏನೂ ಟ್ರಬಲ್ ಆಗಲ್ಲ, ಇಂಜಿನ್ ಲೈಫು ಚೆನ್ನಾಗಿರುತ್ತೆ, ಪಿಕಪ್ಪು ಚೆನ್ನಾಗಿರುತ್ತೆ, ಗಾಡಿಗೂ ಏನು ಸಮಸ್ಯೆ ಆಗಲ್ಲ ಅನ್ನೋದು ಇವರ ಗ್ಯಾರಂಟಿ ಸ್ನೇಹಿತರೆ. ಸೊ ಹಾಗಾಗಿ CNG ಹಾಕ್ಸ್ಕೋಬೇಕು ಅಂತನ್ನೋರು ಭಾಳ ಮುಕ್ತವಾಗಿ ಗ್ರೀನ್ ಫ್ಯೂಯಲ್ ಟೆಕ್ ಸೊಲ್ಯೂಷನ್ಸ್ ಸಂಸ್ಥೆನ ಕಾಂಟ್ಯಾಕ್ಟ್ ಮಾಡಿ, ಅದು ಸಚಿನ್ ಅದರ ಮುಖ್ಯಸ್ಥರು, ಅವ್ರನ್ನೂ ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ಕೇಳ್ಕೊತೇನೆ. ಇದು ಇದರ ಬ್ರಾಂಚು ವಿದ್ಯಾರಣ್ಯಪುರಂ, ನಾವು ಇರೋದು ವಿದ್ಯಾರಣ್ಯಪುರಂ ಬ್ರಾಂಚ್ ಯಲಹಂಕ ಕಡೆ. ವಿಜಯನಗರದಲ್ಲಿ ಒಂದಿದೆ, ಇನ್ನೊಂದು ನೆಲಮಂಗಲದಲ್ಲಿದೆ. ಸೊ ನೀವು ಎಲ್ಲಿ ಬೇಕಾದ್ರೂ ಹೋಗಿ ನೀವು ವೆಹಿಕಲ್ ಬಿಡ್ಬೋದು. ಎಷ್ಟು ಸಮಯ ಹಿಡಿಯುತ್ತೆ ಒಂದು ವೆಹಿಕಲ್ ತಂದುಬಿಟ್ರೆ ಫಿಟ್ ಮಾಡಿ ಕಳ್ಸೋಕ್ಕೆ?
ಒಂದು 4 ಅವರ್ಸ್ ಹಿಡಿಯುತ್ತೆ ಸರ್.
4 hours.
Daily 3 ಗಾಡಿ ಮಾಡ್ತೀವಿ.
ಹ್ಞೂ
ಅಂದರೆ ಕ್ವಾಲಿಟಿ ಜಾಸ್ತಿ ಗಾಡಿ ಬಂದರೆ ನಾಳೆ ಬನ್ನಿ ಅಂತೀವಿ.
ಹ್ಞೂ
ಎಷ್ಟೇ ಗಾಡಿ ಬಂದರೆ ನಾವು 3 ಮಾಡೋದು.
ಹ್ಞೂ
ಯಾಕಂದರೆ ಪ್ರಾಪರ್ ಫಿಟ್ಟಿಂಗ್ ಆಗ್ಬೇಕು ಸರ್.
ಹ್ಞೂ.
ಒಂದ್ಸಲ ಈ ಗಾಡಿ ಫಿಟ್ ಆದರೆ ನೀವು ವಾಪಸ್ ಪ್ರಾಬ್ಲಮ್ ಇದೆ ಅಂತ ಬರಬಾರ್ದು.
ಓಕೆ.
ಅದು ನಿಮ್ಗೆ ತುಂಬ ಪ್ರಾಬ್ಲಮ್ ಆಗ್ತದೆ ನಮಗೆ. ಈಗ ಇನ್ನೊಂದು ಸಲ ಬಂದರೆ ಮತ್ತೆ 2 ಅವರ್ಸ್ ಅದಕ್ಕೆ ನಾವು ಸ್ಪೆಂಡ್ ಮಾಡಬೇಕಾಗುತ್ತೆ. ಮಾಡುವಾಗ ಪ್ರಾಪರ್ ಫಿಟ್ ಮಾಡಿ ಕಳಿಸ್ತೀವಿ ಸರ್.
ಎಷ್ಟು ಕಾರ್ ಮಾಡಿದ್ದೀರಿ ಇಷ್ಟು?
2000 ಚಿಲ್ಲರೆ ಆಗಿದೆ ಸರ್.
ವಾವ್, ಸೂಪರ್.
ಹಾಂ, ಡಿಪ್ಲೊಮಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸರ್.
ತಾವು ಓದಿದ್ದು ಇದು ಹೆಂಗೆ ಟಚ್ ಸಿಕ್ತು? ಇದೆಲ್ಲ?
ಇದು ಮೊದಲು ನಾವು ಇಲ್ಲೇ ವಿಜಯನಗರದ ಆಫೀಸ್ ಇದೆ, ಅಲ್ಲೇ ಕಲಿತು ಅಲ್ಲೇ ಹುಡುಗರೊಟ್ಟಿಗೆ ಟ್ರೈನ್ ಮಾಡಿ ಈ ಕಡೆಯಿಂದ.
ಹ್ಞೂ.
ನೈಸ್. ಸೊ ಬನ್ನಿ, ಸಚಿನ್ ಅವರು ಎಜುಕೇಟೆಡ್, ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಓದಿರೋಂಥವ್ರು. ಇದ್ರ ಬಗ್ಗೆ ಎಲ್ಲ ತುಂಬ ನಾಲೆಡ್ಜು, ಟ್ರೈನಿಂಗ್ ಎಲ್ಲ ಇದೆ. ಸೊ ಸರ್ಟಿಫೈಡ್ ಕೂಡ ಹೌದವರು, ಸರ್ಕಾರಿ ಸಂಸ್ಥೆಗಳನ್ನ ಸರ್ಟಿಫೈಡ್ ಕೂಡ ಹೌದು. ಈ ಸಂಸ್ಥೆ ಕೂಡ ಸರ್ಟಿಫೈಡು. ಗೌರ್ಮೆಂಟ್ ರೂಲ್ಸ್ ನಾರ್ಮ್ಸ್ನ ಫಾಲೋ ಮಾಡುವಂಥ CNG fitment centre. ನೀವು ನಿಮ್ಮ ವೆಹಿಕಲ್ ತನ್ನಿ, CNG fit ಮಾಡಿಸ್ಕೊಳ್ಳಿ, 50%ಗಿಂತ ಜಾಸ್ತಿ ಹಣ ಉಳಿಸಿ, ಸೇಫಾಗಿರಿ ಅಂತ ಕೇಳ್ಕೊತೇನೆ. Thank you so much sir, ಒಳ್ಳೆಯದಾಗಲಿ.
Thank you sir.
ಒಬ್ಬ
ನಿಮ್ಮನ್ನು ವಿಡಿಯೋನ ತುಂಬ ನೋಡ್ತೀನಿ ಸರ್. ಇವತ್ತು ತುಂಬ ಖುಷಿ ಆಯ್ತು ನಿಮ್ಮ ನೋಡಿ.
ನನಗೆ ತುಂಬ ಸಂತೋಷ ಆಗಿದೆ. ಏನು ಗೊತ್ತಾ, ಯಂಗ್ಸ್ಟರ್ಸು, ಎಜುಕೇಟೆಡ್ಸು ಜಾಬ್ಗೆ ಹೋಗದೆ ಜಾಬ್ ಕ್ರಿಯೇಟ್ ಮಾಡಿದ್ದೀರಲ್ಲ.
ಹಾಂ, ಓಕೆ ಸರ್.
ಎಷ್ಟು ಜನ ವರ್ಕ್ ಮಾಡ್ತಾರೆ?
ಇಲ್ಲಿ ಟೋಟಲ್ ನಮ್ಮ ಎಲ್ಲ ಸೆಂಟ್ರ್ ಸೇರಿ ಒಂದು 12-13 ಜನ ಇದ್ದಾರೆ ಸರ್.
ಮತ್ತು 12-13 ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾರೆ. ಸೊ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋದ್ರ ಬಗ್ಗೆ ನಂಗೆ ತುಂಬ ಗೌರವ. ಅದು ಒಬ್ಬರು ಇರಲಿ, 100 ಜನ ಇರಲಿ, ಲಕ್ಷ ಜನ ಎಂಪ್ಲಾಯ್ಮೆಂಟ್ ಕೊಡಲಿ ಸರ್. ಶುಭವಾಗಲಿ ಸಚಿನ್ ನಿಮಗೆ.
Okay, thank you sir, thank you.
So numbers ಹಾಕಿದ್ದೀನಿ ಸ್ನೇಹಿತರೆ, ಇವರು ಕಾಂಟ್ಯಾಕ್ಟ್ ಡೀಟೇಲ್ಸು. ಅಪಾಯಿಂಟ್ಮೆಂಟ್ ತೊಗೊಳ್ಳಿ, ಬನ್ನಿ, ಫಿಟ್ ಮಾಡಿಸ್ಕೊಳ್ಳಿ, ಖುಷಿಯಾಗಿರಿ, ದುಡ್ಡು ಉಳಿಸಿ, ದೇಶಕ್ಕೆ ಹೊಗೆ ಬಿಡೋದು ಕಮ್ಮಿ ಮಾಡಿ, ಜೇಬಿಗೆ ಕಾಸು ಉಳಿಸ್ಕೊಳ್ಳಿ. ನಮಸ್ಕಾರ.